ಅನಂತ ಲೀಲೆಗಳನ್ನ ಮಾಡಿದ ಲೀಲಾಮೂರ್ತಿ ಮುಗಳಖೋಡದ ಯಲ್ಲಾಲಿಂಗ ಮಹಾರಾಜ ಸಿಂದಗಿಯ ತಾಲೂಕ ಕಲಿಕೇರಿ ಗ್ರಾಮದೊಳಗ ಮಡಿವಾಳಪ್ಪ ಶಿವಪ್ಪ ಅನ್ನುವಂತ ಸಹೋದರರು, ಅಣ್ಣ ತಮ್ಮದರು ಸತ್ಯ ಶುದ್ಧವಾದ ಕಾಯಕವನ್ನ ಕಲಿಕೇರಿ ಗ್ರಾಮದೊಳಗ ಮಾಡುತ್ತಿರುವಂತ ಸಮಯದೊಳಗ ವ್ಯಾಪಾರಸ್ಥರು ಎಲ್ಲರನ್ನ ನಂಬಿ ಬದುಕನ್ನ ಮಾಡಿರುವಂಥವರು. ಬಡವನೇ ಬರಲಿ, ಶ್ರೀಮಂತನೇ ಬರಲಿ, ದೊಡ್ಡವರೇ ಬರಲಿ, ಸಣ್ಣವರೇ ಬರಲಿ, ಮೋಸ ಮಾಡದೆ ಎಲ್ಲರಿಗೆ ಸಮನಾದ ಕಾಯಕವನ್ನ ಎಲ್ಲರಿಗೆ ಒಂದೇ ರೀತಿಯಾಗಿ ಕಾಣುವಂತ ಮಡಿವಾಳಪ್ಪ ಶಿವಪ್ಪ ಅನ್ನುವಂಥ ಸಹೋದರರು, ಅಣ್ಣ ತಮ್ಮಂದರ ಬದುಕ ಇಡೀ ಸಿಂದಗಿಯ ತಾಲೂಕಿನೊಳಗ ವ್ಯಾಪಾರಸ್ಥರು ಅಂತ ತಿಳ್ಕೊಂಡು ಬದುಕನ್ನ ಸಾಗಿಸುತ್ತಿರುವಂತ ಸಮಯದೊಳಗ ಒಂದು ದಿವಸ ಅವರ ಬದುಕಿನೊಳಗ ಅವರ ಹತ್ತರದವರೇ, ಒಳಗಿನವರೇ, ಬೇಕಾದವರೇ ಮೋಸವನ್ನ ಮಾಡುತ್ತಿರುವಂತ ಸಂದರ್ಭದೊಳಗ ವ್ಯಾಪಾರದೊಳಗ, ಉದ್ಯೋಗದೊಳಗ, ವ್ಯವಹಾರದೊಳಗ ಎಲ್ಲರ ಬಾಯಿ ಒಳಗ ಬೇಕಾಗಿರ್ತಕ್ಕಂಥ ವ್ಯಾಪಾರಸ್ಥರು ಅವರಿಗೆ ಮೋಸವನ್ನ ಮಾಡಿರುವಂತ ಸಂದರ್ಭದೊಳಗ ಏರಿದ ಸಿರಿಮಂತಿಕೆ ಏಕಕಾಲಕ್ಕ ಇಳಿದು ಹೋಗ್ತದ. ಎಷ್ಟು ಬತ್ತು ಅವರ ಬದುಕಿನೊಳಗ ವಿಧಿಯಾಟ ಅಂದ್ರ, ಮನಿಯೊಳಗ ಸಿರಿಯದ, ಸಂಪತ್ತದ, ಬಂಗಾರದ, ಬೆಳ್ಳಿಯದ, ಮುತ್ತು ರತ್ನಗಳಿಂದ ವ್ಯಾಪಾರದೊಳಗ ದುಡಿದು ಸತ್ಯತನದಿಂದ ಬದುಕನ್ನ ಸಾಗಿಸಿ ಗಳಿಸಿರುವಂತ ದ್ರವ ಎಲ್ಲ ದ್ರವ್ಯಗಳು ಬರಿದಾಗಿ ಹೋಗುವಂತ ಸಮಯದೊಳಗ, ಎದರಾಗಿರುವಂತ ಸಂದರ್ಭದೊಳಗ, ಕೊಡೋರು ತಗೋರು ಮೋಸ ಮಾಡಿರುವಂತ ಗಳಿಗೆ ಒಳಗ ಸ್ವಾಮಿ ಎದೆಗುಂದಲಿಲ್ಲ ಮಡಿವಾಳಪ್ಪ. ಏನು ತಿಳ್ಕೊಂಡ, ನಾವು ಶ್ರೀಮಂತರು ಖರೆ, ನಮ್ಮ ಹಣಿ ಬರದೊಳಗ ಬಡತನ ಬಂದಾದ. ಅಪ್ಪ ಬಸವಣ್ಣ ಹೇಳಿದ, ಬಡತನ ಬಂದಾಗ ಕುಗ್ಗುವರಯ್ಯ, ಸಿರಿತನ ಬಂದಾಗ ಹಿಗ್ಗುವರಯ್ಯ. ಬಡತನ ಸಿರಿತನ ಸ್ಥಿರವಲ್ಲ ಮನುಜ ಅನ್ನುವಂತ ರೀತಿ ಒಳಗ ಒಮ್ಮ ಬಡತನ ಬರ್ತದ, ಒಮ್ಮ ಸಿರಿಮಂತಿಕೆ ಬರ್ತದ. ಯಾವುದಕ್ಕೂ ಕುಗ್ಗಬಾರದು, ಸಿರಿತನ ಬಂದಾಗ ಹಿಗ್ಗಬಾರದು ಅಂತ ತಿಳ್ಕೊಂಡು ದೇವರ ಧ್ಯಾನವನ್ನ ಮಾಡುತ್ತಾ ಬದುಕು ಸಾಗಿಸಿದ್ರ ಯಾವ ಕಾರ್ಯದೊಳಗ ಕೈ ಹಾಕಿದ್ರು ಸಹಿತ ಯಶಸ್ವಿ ಆಗದೇ ಇರುವಂತ ಸಂದರ್ಭದೊಳಗ ಇಷ್ಟು ಬಡತನ ಬಂದು ಅಪ್ಪಳಿಸಿದ್ರು ಸಹಿತ ತಮ್ಮ ಶಿವಪ್ಪ ಮಡಿವಾಳಪ್ಪನನ್ನ ಎದುರು ನಿಂತು ಮಾತಾಡಲಿಲ್ಲ.
ನಮಗಾಗಿ ನಮ್ಮ ಅಣ್ಣ ಏನೆಲ್ಲವನ್ನ ಮಾಡ್ಯಾನ, ಯಾವತ್ತು ಭೇದ ಭಾವವನ್ನ ಮಾಡಿಲ್ಲ. ಅಣ್ಣಗ ನೋವಾಗ್ಯದಂದ್ರ ನಮಗೂ ನೋವಾಗ್ಯದ ಅಂತ ತಿಳ್ಕೊಂಡು ಅಣ್ಣ ತಮ್ಮಂದರೆ ಹೇಗಿದ್ರು ಅಂದ್ರ ರಾಮ ಲಕ್ಷ್ಮಣರಿದ್ದಂಗ ಬದುಕು ಸಾಕ್ಷಿದರು. ಲಾಸ್ ಆಗ್ಯದಂದ್ರ, ದುಃಖ ಆಗ್ಯದಂದ್ರ, ಅಲ್ಲಿ ನೋವಾಗ್ಯದಂದ್ರ ಅಣ್ಣನ ನೋವಿನೊಳಗ ಭಾಗಿಯಾಗ್ಬೇಕನ್ನುವಂತ ಭಾವದ ತಮ್ಮ ಶಿವಪ್ಪ ಬಡತನದ ಭವಣೆಯನ್ನ ಸಹಿಸಲಾಗದೆ ಊರು ಬಿಟ್ರು. ಕಲಿಕೇರಿ ಗ್ರಾಮವನ್ನು ಬಿಟ್ಟು ಎಲ್ಲಿಗೆ ಬರ್ತಾರ? ಕಾರವಾರ ಜಿಲ್ಲೆ ಒಳಗಿರುವಂತ ಹಲ್ಯಾಳ್ ಅನ್ನುವಂಥ ಗ್ರಾಮಕ್ಕೆ ಬರ್ತಾರ. ಅಲ್ಲಿ ಅಂಗಡಿ ಹಾಕೊಂಡು ಉದ್ಯೋಗವನ್ನು ಮಾಡಬೇಕಾದ್ರ ಅಲ್ಲಿಯೂ ಲಾಸ್ ಆಗಿರುವಂತ ಸಂದರ್ಭದೊಳಗ, ಅಲ್ಲಿಯೂ ತೊಂದರೆಯಾಗಿರುವಂತ ಸಮಯದೊಳಗ ಕೊನೆಗಳಿಗೆ ಒಳಗ ವಿಚಾರ ಮಾಡ್ತಾರೆ. ಏನು ಮುಟ್ಟಿದ್ರು ಸಹಿತ, ಒಂದು ಕಾಲಕ್ಕ ನಾವು ಏನು ಮುಟ್ಟಿದ್ರು ಸಹಿತ ಅದು ಚಿನ್ನವಾಗಿ ಮನೆಗೆ ಬರ್ತಿತ್ತು. ಈಗ ಏನು ಮುಟ್ಟಿದ್ರು ಸಹಿತ ಎಲ್ಲ ಎದುರಾಗೋಕತ್ತದ ಅಂತ ತಿಳ್ಕೊಂಡು ಹಳ್ಯಾಳದೊಳಗಿರುವಂತ ಮಡಿವಾಳಪ್ಪ ಶಿವಪ್ಪ ಆ ಕಾರವಾರ ಜಿಲ್ಲೆಯಿಂದ ಎಲ್ಲಿಗೆ ಬರ್ತಾರ? ಮುಗುಳುಕೋಡದ ಪುಣ್ಯ ಪುರುಷನಾಗಿರುವಂತ ಯಲ್ಲಾಲಿಂಗ ಮಹಾರಾಜರ ದರ್ಶನಕ್ಕೆ ಬರ್ತಾರೆ. ಯಲ್ಲಾಲಿಂಗ ಮಹಾರಾಜರ ದರ್ಶನಕ್ಕೆ ಬಂದು ಮಡಿವಾಳಪ್ಪ ಶಿವಪ್ಪನವರು ಕಣ್ಣೀರವನ್ನು ಸುರಿಸ್ತಾರೆ. ಯಪ್ಪ, ಯಾರಿಗೆ ಅಂದವರಲ್ಲ, ಯಾರಿಗೆ ಮೋಸ ಮಾಡಿದವರಲ್ಲ, ಯಾರಿಗೆ ಅನ್ಯಾಯ ಮಾಡಿದವರಲ್ಲ, ಯಾರಿಗೆ ದ್ವೇಷ ಮಾಡಿದವರಲ್ಲ, ನಮ್ಮ ಬದುಕಿನೊಳಗ ವ್ಯವಹಾರದೊಳಗ ಏರಿದ ಮನಿತನ ಇಳ್ಕೋಂತ ಬಂದಾದ, ಕುಂಠಿತವಾಗ್ಯಾದ, ಬಡತನ ಬಂದು ಅಪ್ಪಳಿಸ್ಯಾದ, ಮನಿಯೊಳಗ ವಿಧಿಯಾಟ ಆಡೋಕತ್ತದ ಅಂತ ತಿಳ್ಕೊಂಡು ಯಲ್ಲಾಲಿಂಗ ಮಹಾರಾಜರ ಪಾದ ಚರಣಕ್ಕ ಕಣ್ಣೀರವನ್ನು ಸುರಿಸುತ್ತಾ ಕೇಳುತ್ತಿರುವಂತ ಸಂದರ್ಭದೊಳಗ ಮುರುಗೇಂದ್ರಪ್ಪ ಅವರು ಅವರ ಒಡಗೂಡಿಕೊಂಡು ಶರಣರು ಹೊಂಟಾರೆ. ಅವರಿಗೆ ಚಪ್ಪಾಳೆ ತಟ್ಟುವ ಮೂಲಕವಾಗಿ. ಯಲ್ಲಾಲಿಂಗ ಮಹಾರಾಜರ ಪಾದಕ್ಕೆ ಬಂದು ಬೇಡಿದಾಗ ಭಕ್ತರ ಮನದ ಇಂಗಿತವನ್ನ ಅರ್ಥೈಸಿಕೊಂಡಿರುವಂತ ಯಲ್ಲಾಲಿಂಗ ಮಹಾರಾಜ ಮಡಿವಾಳಪ್ಪನವರನ್ನ, ಶಿವಪ್ಪನವರನ್ನ ಹತ್ತರ ಕರೆದು ಹೇಳ್ತಾರ, ಅಪ್ಪ, ಇಲ್ಲಿವರೆಗೂ ನಿನ್ನ ಕಾಡಾಟಿತ್ತು, ಇನ್ನಿಷ್ಟು ದಿನಗಳ ಕಾಲ ಇರಬಹುದು, ಆದ್ರೆ ಅದು ಹೋಗ್ತದ, ಚಿಂತೆ ಮಾಡಬೇಡ ಅಂತ ತಿಳ್ಕೊಂಡು ಮಡಿವಾಳಪ್ಪನ ಉಡಿ ಒಳಗ ಲಚ್ಯಾಣದ ಸಿದ್ಧಲಿಂಗ ಮಹಾರಾಜರ ಧ್ಯಾನವನ್ನ ಮಾಡಿ ತಮ್ಮ ಜೋಳಿಗೆ ಒಳಗಿರುವಂತ ಆಧಾರವನ್ನ, ಅಂಗಾರವನ್ನ ಉಡಿ ಒಳಗ ಹಾಕಿ ಹೇಳ್ತಾರ, ಹೋಗು, ಇವತ್ತಿನಿಂದ ನಿನ್ನ ವ್ಯಾಪಾರ ಮಾಡು, ದಿನದಿಂದ ದಿನಕ್ಕ ಏರ್ತದಂತ ತಿಳ್ಕೊಂಡು ಯಾವಾಗ ಆಶೀರ್ವಾದ ಮಾಡಿದರು ವರ್ಷ ತುಂಬುದ್ರೊಳಗಾಗಿ ಬಡತನದಿಂದ ಬಳಲುವಂತ ಮಡಿವಾಳಪ್ಪ ಶಿವಪ್ಪ ಯಲ್ಲಾಲಿಂಗ ಮಹಾರಾಜರ ಆಶೀರ್ವಾದಲಿಂತ ಅಗರ್ಭ ಶ್ರೀಮಂತರಾಗಲಿಕ್ಕೆ ಪ್ರಾರಂಭ ಮಾಡ್ಯಾರ.
ದೇವನಿರುವನು ಕೈ ತೊಳೆದ ಮನದಲ್ಲಿ, ತಮ ಬಳಿದ ತಲೆಯಲ್ಲಿ, ಕೈಯ ಕಳೆದ ಭಾವದಲ್ಲಿ ದೇವನಿರುವನು, ದೇವನಿರುವನು.
ಕೈ ತೊಳೆದ ಮನದಲ್ಲಿ, ತಮವಳಿದ ಭಾವದಲ್ಲಿ ದೇವನಿರುವನು ಅನ್ನುವಂಥ ರೀತಿ ಒಳಗೆ ಮುಗುಳುಕೋಡದ ಯಲ್ಲಾಲಿಂಗ ಮಹಾರಾಜರ ಆಶೀರ್ವಾದದಿಂದ ಬಡತನದ ಭವನೆ ಒಳಗೆ ಬೆಂದಿರ್ತಕ್ಕಂಥ ಕಲಿಕೇರಿಯ ಅಣ್ಣ ತಮ್ಮಂದರ ಬದುಕ ಹಸನಾಗ್ತದ, ಉದ್ಧಾರ ಆಗ್ತದ, ಶ್ರೀಮಂತಿಕೆ ಬರ್ತದ. ನೋಡಿದ ಜನ ಮಾತಾಡ್ತಿದ್ರು, ಎಷ್ಟು ಕಷ್ಟ ಇದ್ದರೂ ಸಹಿತ, ಎಷ್ಟು ಶ್ರೀಮಂತಿಕೆ ಇದ್ದರೂ ಸಹಿತ, ಶ್ರೀಮಂತಿಕೆ ಇದ್ದಾಗ ಅಣ್ಣ ತಮ್ಮಂದರಲ್ಲಿ ಭೇದ ಭಾವ ಬರಲಿಲ್ಲ. ಒಂದು ತುತ್ತ ಉಣ್ಣಕ್ಕೂ ಗತಿಯಿಲ್ಲದ ಬಡತನ ಬಂದು ಅಪ್ಪಳಿಸಿದಾಗ ಅಣ್ಣ ತಮ್ಮಂದರಲ್ಲಿ ವಿರಸ ಬರಲಿಲ್ಲ. ಬದುಕ ಮಾಡಿದ್ರ ಇವರಂಗ ಮಾಡಬೇಕಂತ ತಿಳ್ಕೊಂಡು ಜನ ಮಾತನಾಡುವಂತ ಪ್ರಸಂಗ. ಸ್ವಾಮಿ, ಭೂಮಿ ಮ್ಯಾಗ ಹುಟ್ಟೀವಿ ಅಂದ ಬಳಿಕ ಇವತ್ತ ಭಾಳ ಜನ ಬ್ಯಾರಾಗ್ತಾರ, ಭಾಳ ಜನ ಮನಿ ಬ್ಯಾರಾಗ್ತದ, ಹೊಲ ಬ್ಯಾರಾಗ್ತದ, ಪ್ಲಾಟ್ಗಳು ಬ್ಯಾರೆ ಆಗ್ತಾವ, ಏನೇನು ಮನ್ಯಾಗ ತಂದೆ ತಾಯಿ ಗಳಿಸಿದ ಆಸ್ತಿ ಅದ ಎಲ್ಲವನ್ನ ಬ್ಯಾರಾಗ್ತದ. ಬ್ಯಾರ ಆಗಂಗಿಲ್ಲ ಅಂತಲ್ಲ, ಆದ್ರೆ ಇರೋ ಮಟ್ಟ ಚಂದ ಕೂಡಿ ಬದುಕು ಮಾಡಬೇಕಾಗ್ಯದ. ಬ್ಯಾರಾಗುವಂತ ಪ್ರಸಂಗದೊಳಗ ಹೆಂಗ ಬ್ಯಾರಾಗ್ಬೇಕಂದ್ರ, ಹೊಲ ಬ್ಯಾರಾಗಲೆಕ್ಕ, ಮನಿ ಬ್ಯಾರಾಗಲೆಕ್ಕ, ಅಡ್ಗಿ ಮನಿ ಬ್ಯಾರಾಗಲೆಕ್ಕ, ಬ್ಯಾರಾಗುವಂತ ಸಂದರ್ಭದೊಳಗ ಅಣ್ಣ ತಮ್ಮದರ ಮನಸ್ಸ ಬ್ಯಾರಾಗ್ಲಾರ್ದಂಗಿದ್ರ ಅದು ನಿಜವಾದ ಬದುಕನ್ನುವಂಥದನ್ನ ನಾವು ಯಾವತ್ತೂ ಮರಿಬಾರ್ದು. ಅಣ್ಣ ತಮ್ಮಂದರಿಗೆ ಯಲ್ಲಾಲಿಂಗ ಮಹಾರಾಜರು ಸಿರಿ ಸಂಪತ್ತನ್ನ ಒದಗಿಸಿಕೊಟ್ಟಿರುವಂಥ ಸಂದರ್ಭದೊಳಗ 90-100 ವರ್ಷ ಸಮೀಪಿಸಿದ ಯಲ್ಲಾಲಿಂಗ ಮಹಾರಾಜ.